ಮನೆತನಕ್ಕೆ ಏನು ಮಾಡಿದ್ರು? ರಾಜಮನೆತನಕ್ಕೆ ಅರಮನೆಯಲ್ಲಿ ನಡೆದ ಕಗ್ಗೊಲೆಗಳು,
ಮಧ್ಯದಲ್ಲಿ ಅವರು ಲಕ್ಷ್ಮಣ, ಅದು ನಂಜರಾಜ್ ಒಡೆಯರ್ಗೆ ಒಂದು, ಅವರು ತಮ್ಮ ಬಾಲ್ಯದ ವಯಸ್ಸಲ್ಲಿ ಅವರು ಪಪೆಟ್ ರೂಲರಾಗಿ ಇಟ್ಕೊಂಡಿದ್ರು. ನಂತರ ಅವರು ಒಂದು ಸ್ವಲ್ಪ ಏನು 16 ವರ್ಷ ಸಮಯಕ್ಕೆ ಬಂದಿದ್ದ ನಂತರ ಅವರು ಸಹ ಒಂದು ರೀತಿ ಅಸರ್ಟಿವ್ ಆಗಿ ಆಗಿದ್ದರು. ಆ ಒಂದು ಸಮಯದಲ್ಲಿ ಅವರು ಕೂಡ ಈ ಥರ ಇರಬೇಕು ಅಂತ ಪ್ರತಿಪಾದಿಸುವಂಥದ್ದು ಸಮಯದಲ್ಲಿ ಇವರು ಇಲ್ಲ, ಇವರು ಸರಿ ಇಲ್ಲ ಅಂತ ಒಂದು ಪಾಯ್ಸನ್ ಕಪ್ ಆಫ್ ಮಿಲ್ಕ್ ರಾತ್ರಿ ಬರುತ್ತೆ, ಅದು ಕುಡಿತಾರೆ, ಬೆಳಗ್ಗೆ ಮಹಾರಾಜರು ತೀರೋಗಿದ್ದಾರೆ. ನಂತರ ಚಾಮರಾಜ ಒಡೆಯರ್ ಅವರು, 8ನೇ ಚಾಮರಾಜ ಒಡೆಯರ್ ಅವರು ಕೂಡ ಇದೇ ರೀತಿ ಅವರು ಒಂದು ಸ್ವಲ್ಪ ವಯಸ್ಸಿಗೆ ಬಂದಿದ್ದ ನಂತರ ಅವರು ಸ್ನಾನ ಮಾಡೋ ಸಮಯದಲ್ಲಿ ಅವರ ರೆಸ್ಲರ್ಸ್ ಏನಿದ್ದಾರೆ ಅವ್ರನ್ನ ಕಳಿಸ್ಬಿಟ್ಟು ಅಲ್ಲೇ ಸ್ಟ್ರ್ಯಾಂಗಲ್ ಮಾಡ್ತಾರೆ. ಅದಾಗಿದ ನಂತರ ಖಾಸ ಚಾಮರಾಜ ಒಡೆಯರ್ ಅಂತ ಬಂದರು. ಅದು ಹೈದರು ಕೂಡ ಒಂದು ರೀತಿ ಯಾರೋ ಒಬ್ಬರು ಅರಸರು ಎಲ್ಲ ಹುಡುಗರನ್ನ ಇವನು ನೋಡಿ ಇವನು ಬೇರೆ ಬೇರೆ ಉತ್ಪನ್ನಗಳು ಇಡ್ತಾನೆ, ಒಂದು ಕಡೆ ಕತ್ತಿ ಇಡ್ತಾನೆ, ಒಂದು ಕಡೆ ಹಣ್ಣು, ಒಂದು ಕಡೆ ಸ್ವೀಟ್ಸು ಎಲ್ಲನೂ. ಈ ಹುಡುಗ ಹೋಗ್ಬಿಟ್ಟು ಆ ಕತ್ತಿ ಎತ್ಕೋತಾನೆ, ಅದಕ್ಕೆ ಇವನು ನೋಡಿ ಇವನು ಒಳ್ಳೆಯ ಯೋಧ ಅಂತ ಒಂದು ಫಾರ್ಸ್ ಥರ ಮಾಡಿಬಿಟ್ಟು ಇವನೇ ರಾಜರು ಅಂತ ಹೇಳ್ಬಿಟ್ಟು ಮುಂದುವರಿತಾನೆ. ಆ ಸಮಯದಲ್ಲಿ ರಾಣಿ ಲಕ್ಷ್ಮಣ್ಣಿಯವರು ಭಾಳ ವಿಶೇಷವಾದ ಪಾತ್ರವನ್ನು ಹೊಂದಿದ್ದಾರೆ. ಯಾಕಂದರೆ ಅವರೇ ಬ್ರಿಟಿಷ್ಗೆ ಸಂಪರ್ಕ ಮಾಡಿದ್ದು. ಇವರು ಮಂಡ್ಯ ಅಯ್ಯಂಗಾರ್ಸ್ ಪ್ರಧಾನ್, ನಮ್ಮ ಮೈಸೂರು ಪ್ರಧಾನ್ಗಳು ಅಂತ ತಿರುಮಲ ಅಯ್ಯಂಗಾರ್ ಅಂತ ಒಬ್ಬರು ಇದ್ದರು. ಅವರೇ ಈ ಪತ್ರಗಳೆಲ್ಲ ಈಸ್ಟ್ ಇಂಡಿಯಾ ಕಂಪನಿಗೆ ತೊಗೊಂಡು ಹೋಗ್ತಾಯಿದ್ರು. ಚೆನ್ನೈಯಲ್ಲಿ ಸಂಪರ್ಕ ಮಾಡಿ ಒಂದು ರೀತಿಯ ಒಂದು ಸಂಪರ್ಕ ಶುರು ಮಾಡಿ ನಮಗೂ ಕೂಡ ಅವರು ನಮ್ಮ ಪರವಾಗಿ ಇರ್ತೀವಿ ಅಂತಲೂ ಕೂಡ ಒಂದು ರೀತಿಯ ಒಂದು ಮಾಹಿತಿ ಬಂತು. ನಂತರ ಮೂರನೇ ವಿಶ್ವಯುದ್ಧ, ಮೂರನೇ ಆಂಗ್ಲೋ ಮೈಸೂರು ವಾರು, ನಾಲ್ಕನೇ ಆಂಗ್ಲೋ ಮೈಸೂರು ವಾರ ನಂತರ ಟಿಪ್ಪುವಿನ ಏನು ಮೇಲೆ ವಿಜೇತರಾಗಿದ ನಂತರ ನಮಗೆ ಆ ಸಂಸ್ಥಾನ ಪುನಃ ಬಂತು.
ಆಂಗ್ಲೋ ಮೈಸೂರು.
ಇದೆಲ್ಲ ಆಗಿದ್ದು ಇವರು ಲಕ್ಷ್ಮಣ್ಣಿಯವರು ಇವರು ವಿರುದ್ಧವಾಗಿ ನಿಂತಿರೋ ಕಾರಣಕ್ಕಾಗಿ ಅದು ಒಂದು ರೀತಿ ನಮ್ಮ ವಂಶ ಮತ್ತೊಮ್ಮೆ ಅದು ಆಳ್ವಿಕೆ ನಮ್ಮ ವಂಶಕ್ಕೆ ಬಂತು.